ರಾಷ್ಟ್ರಭಕ್ತಿ ಅರಳುತ್ತಿಹುದು, ಸ್ವಾಭಿಮಾನ ಕೆರಳುತ್ತಿಹುದು, ಶತ್ರುಗಳೇ ಮೇರೆ ಮೀರಿ ಬಂದರೆಚ್ಚರ, ನೀಡುವೆವು ಶತಕಗಳ ಸೋಲಿಗುತ್ತರ, ನೀಡುವೆವು ಶತಕಗಳ ಸೋಲಿಗುತ್ತರ.
ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮತ್ತೊಂದು ಹಾಡು ಅದೇ ಥರ ಸ್ಫೂರ್ತಿದಾಯಕವಾಗಿದ್ದಿದ್ದು ಅಂದರೆ, ಈ ರಾಷ್ಟ್ರಭಕ್ತಿಯನ್ನು ಕೆರಳಿಸುವಂಥ ಒಂದು ಹಾಡಿದು, ಗೀತೆ ಇದು. ಈ ಯುದ್ಧ ಸಂದರ್ಭದಲ್ಲಿ ನಡೆದಾಗ ಹೇಗೆ ಇಡೀ ದೇಶವೆಲ್ಲ ಒಂದು ಯುದ್ಧದ ಕಾರ್ಮೋಡದಲ್ಲಿದ್ದಾಗ ರಾಷ್ಟ್ರಭಕ್ತಿ ಅನ್ನೋದು ತುಂಬ ಹೆಚ್ಚಾಗಿ ಜಾಗೃತವಾಗುವಂಥ ಒಂದು ಹಾಡಿದು, ತುಂಬ ಜನಪ್ರಿಯವಾದ ಹಾಡಿದು. ರಾಷ್ಟ್ರಭಕ್ತಿ ಅರಳುತಿಹುದು ಸ್ವಾಭಿಮಾನ ಕೆರಳುತ್ತಿಹುದು ಎಂಬ ಗೀತೆ. ಇದನ್ನು ಸಹ ಬಾಲಕೃಷ್ಣ ಕಾಮತ್ರವರು ಬರೆದಿದ್ದು. ಶತ್ರುಗಳೇ ಮೇಲೆ ಮೀರಿ ಬಂದರೆಚ್ಚರ, ನೀಡುವೆವು ಶತಕಗಳ ಸೋಲಿಗುತ್ತರ ಅಂತಿತ್ತು. ನಂತರ ಅದನ್ನು ದಾ ಬದಲಾಯಿಸಿ ದಾಳಿಗುತ್ತರ ಅಂತಾಯಿತು. ಈಗ ಸವಾಲಿಗುತ್ತರ ಅಂತ ಹೇಳ್ತಾರೆ. ಅದೇನೇ ಇರಲಿ, ಆದರೆ ಈ ರಾಷ್ಟ್ರಭಕ್ತಿ ಅನ್ನೋದನ್ನು ಕೆರಳಿಸೋಕ್ಕೆ ಮತ್ತು ಯುದ್ಧಗಳಲ್ಲಾದಾಗ, ಅದರಲ್ಲೂ ಹೆಚ್ಚಾಗಿ ಕಾರ್ಗಿಲ್ ವಾರ್ ಇರ್ಬೋದು, ಎಪ್ಪತ್ತೊಂದನೇ ಯುದ್ಧಗಳ ಆದಾಗ ಅಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಯುವಕರು ಈ ದೇಶಭಕ್ತಿಯ ಒಂದು ಉದ್ದೀಪನವನ್ನು ಹೇಗೆ ಸ್ವೀಕಾರ ಮಾಡ್ತಾರಲ್ಲ ಇಡೀ ಜನತೆ, ಆವಾಗ ಬಂದಂಥ ರಚಿತವಾದಂಥ ಹಾಡೇ ಇದು. ರಾಷ್ಟ್ರಭಕ್ತಿ ಅರಳುತ್ತಿರುವುದು, ಸ್ವಾಭಿಮಾನ ಕೆರಳುತ್ತಿರುವುದು, ಶತ್ರುಗಳೇ ಮೇಲೆ ಮೀರಿ ಬಂದರೆಚ್ಚರ, ನೀಡುವೆವು ಶತಕಗಳ ದಾಳಿಗುತ್ತರ ಅನ್ನೋ ಒಂದು ಅದ್ಭುತವಾದ ಗೀತೆ. ಹಾಗಾಗಿ ತಾವೆಲ್ಲರೂ ಈ ಗೀತೆಯನ್ನು ಕೇಳ್ಕೋಬೇಕಾದ್ರೆ ನಾವು ನಮ್ಮ ಒಂದು ಸಂಘದ ಗೀತೆ ಯಾವ ರೀತಿ ಹೇಗೆ ಜಾಗೃತ ಮೂಡುತ್ತೆ ಅನ್ನೋ ವಿಚಾರ ತಿಳಿಸ್ಕೊಳ್ಳಿ. ಸದ್ಯಕ್ಕಿಷ್ಟರಲ್ಲಿ, ಮುಂದಿನ ದಿವಸ ಇನ್ನು ಅನೇಕ ವಿಚಾರ ತಿಳ್ಕೊಳ್ಳೋಣ. ನಮಸ್ಕಾರ.
ಇಂದು ಪರಮವೀರ ಅವನ ಬಲ ಅಪಾರ, ಇಂದು ಪರಮವೀರ ಅವನ ಬಲ ಅಪಾರ, ಶತ್ರುಗಳೇ ಮೇರೆ ಮೀರಿ ಬಂದರೆಚ್ಚರ.